Hi friends, welcome back to serial sante. ಸೋಮವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೂರ್ಯ ಫ್ರೆಂಡ್ಸನ್ನೆಲ್ಲ ಕರೆದು ಸುಮ್ಮನೆ ಮಲಗಿರ್ತಾನೆ. ಹಾಗೆ ಫ್ರೆಂಡೆಲ್ಲ ಕೇಳ್ತಾರೆ, ಚೇತು ಏನಾಗಿದೆಯೋ ಇವನಿಗೆ, ಏನೋ ಮಾತಾಡಬೇಕು ಅಂತ ಕರೆಸ್ಬಿಟ್ಟು ಆಕಾಶ ನೋಡ್ತಾ ಮಲಗಿದಾನಲ್ಲೋ ಅಂತಾರೆ. ಹಾಗೇನೆ ಚೇತು ಹೋಗಿ, ಗುರುವೇ ಏನಾಯಿತು ನಿನಗೆ, ಆಕಾಶ ನೋಡ್ತಾ ಮಲಗಿದ್ಯಾ ಅಂತ ಕೇಳ್ತಾರೆ. ಏನ ಏನಂದರೆ ಏನಿಲ್ಲ ಅಂತಾರೆ. ಹೌದಾ, ಏನಿಲ್ಲ ಅಂತ ನಡ್ರು ಅಂದರೆ ಏ ಇದೆ ಅಂತ ಹೇಳ್ತಾನೆ. ಏನಾಯ್ತು ಹೇಳು ಅಂದರೆ ಆಗ ಕ ಇನ್ನೊಬ್ಬ ಫ್ರೆಂಡನ್ನು ಕೇಳ್ತಾರೆ, ನಿನಗೆ ಮಕ್ಕಳು ಎಷ್ಟು ಯಾವಾಗ ಆಯಿತು ಅಂತ. ನನಗೆ ಎರಡು ಮೂರು ವರ್ಷ ಆಯಿತು ಕಣೋ, ಏನೇನೋ ತೊಂದರೆ ಆಯಿತು ಅಂದರೆ ಆ ತೊಂದರೆ ನನಗೂ ಹೇಳು, ನಾನು ಮಾಡ್ಕೊಬೇಕು ಅಂತಾನೆ. ಆಗ ಫ್ರೆಂಡ್ಸ್ ಎಲ್ಲ ಜೋರಾಗಿ ನಗೀತಾರೆ. ಅದೆಲ್ಲ ದೇವರು ಇದು ಮಾಡೋದು ಕಣೋ, ಎಲ್ಲ ಯಾರಿಗಂದ್ರೆ ಅವ್ರಿಗೆ ಬರೋದಿಲ್ಲ, ಮಕ್ಕಳನ್ನು ದೇವ್ರು ಕೊಡೋದು ಅಂತಲೇ ಹೇಳ್ತಾರೆ. ಹಾಗೆಯೇ ನಿಮ್ಮ ಅಪ್ಪನ ಕೆ ನಮ್ಮ ಅಪ್ಪನೂ ಕೇಳಿದೆ ಇದಕ್ಕೆ, ನಮ್ಮ ಅಪ್ಪನೂ ಹೀಗೆ ಹೇಳಿದ್ರು, ಎಲ್ಲ ಏನಾಗಿದೆ ದೇವ್ರ ತಲೆ ಮೇಲೆ ಹೂವು ಹಾಕೋರ್ಗಿನ್ನ ಸಮಸ್ಯೆ ಹೇಳ್ಕೊಳೋರೇ ಜಾಸ್ತಿ ಅಂತಾರೆ. ನಿಮ್ಮ ಅಪ್ಪನೂ ಕೇಳ್ದೇನೋ ಇದನ್ನು ಅಂತ ಹೇಳ್ತಾರೆ. ಹ್ಞೂ ನಮ್ಮ ಅಪ್ಪನೂ ಕೇಳಿದೆ ಅಂತ ಹೇಳ್ತಾರೆ. ಹಾಗೆಯೇ ಇನ್ನೊಬ್ಬ ಫ್ರೆಂಡ್ ಹೇಳ್ತಾನೆ, ನಮ್ಮ ಅಣ್ಣನಿಗೆ ಒಂದು ವರ್ಷಕ್ಕೆಲ್ಲ ಮಗು ಆಗೋಯ್ತು ಅಂತ. ಹಾಗೆ ಎಲ್ಲರೂ ಜೋರಾಗಿ ನಗಿತಾ ಇರ್ತಾರೆ. ನಗಿತಾ ಇರಬೇಕಾದ್ರೆ ನಾನು ನಿಮ್ಮ ಮುಖಗಳು ನೋಡೋಕ್ಕಾಗ್ತಾಯಿಲ್ಲ, ನನ್ನ ಇದಕ್ಕೆ ನಗಿತಾ ಇದ್ದೀರಾ ಅನ್ನೋದಕ್ಕಿಂತ ನಿಮ್ಮ ಮುಖಗಳು ನನ್ನ ಕೈಲಿ ನೋಡೋಕ್ಕಾಗ್ತಾಯಿಲ್ಲ, ನಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ರಂಗನಾಥ್ ಅವ್ರ ಕೇಸು ಬಂದು ಕೋರ್ಟಲ್ಲಿರುತ್ತೆ. ಆಗ ಮಾತಾ ಜಡ್ಜು ಎಲ್ಲ ಇತ್ಯರ್ಥ ಮಾಡ್ತಾ ಇರ್ತಾರೆ. ರಂಗನಾಥ್ ಅವ್ರಿಗೆ ವಾಸುದೇವ್ ಅವರು ಬೇಕು ಅಂತಲೇ ದುಡ್ಡು ಕೊಟ್ಟಿಲ್ಲ ಅಂತ ಇದು ಮಾಡ್ತಾರೆ. ಆದರೆ ರಂಗನಾಥ್ ಅವ್ರು ಮಾತಾಡ್ತಾ ಇರಬೇಕಾದ್ರೆ ವಾಸುದೇವ್ ಅವರು ಎದ್ದು ಮಾತಾಡ್ತಾರೆ. ಆಗ ನೀವೇನು ರಂಗನಾಥ್ ಅಲ್ಲ ಕುತ್ಕೊಳ್ಳಿ ಅಂತ ಹೇಳಿ ಆಗಿರೋ ತೊಂದರೆನೆಲ್ಲ ಕೇಳ್ತಾರೆ. ಆಗ ನಾನು ಎಷ್ಟು ವರ್ಷ ನಂದೊಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ, ನಾನು ಕಷ್ಟಪಟ್ಟು ದುಡ್ದಿದ್ದೀನಿ, ಒಂದಿನನೂ ರಜೆ ಇಲ್ಲ, ನನಗೆ ಇವ್ರು ದುಡ್ಡು ಕೊಡ್ತಾಯಿಲ್ಲ ಅಂತಾರೆ. ಅದೇ ರೀಸನ್ ಏನು ಅಂತ ಕೇಳಿದಾಗ, ಈ ಥರ ನನ್ನ ಬೀಳ್ಕೊಡುಗೆ ಇಟ್ಕೊಂಡಿದ್ರು, ನನ್ನ ಮಗಗೆ ನಾನು ಸ ಅವಮಾನ ಮಾಡ್ತಾಯಿದ್ರು, ನನ್ನ ಮಗ ಒಂದು ನಾಲ್ಕು ಮಾತಂದ, ನೀನು ನಿನ್ನ ಮಗ ಹೇಗೆ ಪೆನ್ಷನ್ ದುಡ್ಡು ತೊಗೋತಿರೋ ನಾನು ನೋಡ್ತೀನಿ, ನನ್ನ ಕಾಲಿಗೆ ಬಂದು ನೀನು ನಿನ್ನ ಮಗ ಬೀಳಬೇಕು ಅಂತ ಹೇಳಿದರು ಸ್ವಾಮಿ ಅಂತಾರೆ. ಅಷ್ಟರೊಳಗಾಗಿ ಸೂರ್ಯ ಅಲ್ಲಿಗೆ ಬರ್ತಾನೆ, ಅಪ್ಪೋ ಅಪ್ಪ ಅಂತ. ಆಗ ಸು ಜಡ್ಜಿದ್ದಾರೆ ಜಡ್ಜಿದ್ದಾರೆ ಅಂತಲೇ ಹೇಳ್ತಾರೆ. ಹೇಳಿದ್ರೆ ಕೂಡ ಸರಿ, ಸೂರ್ಯನ ಇವ್ರು ಯಾರು ಅಂದರೆ ನನ್ನ ಮಗ ಇವನೇ ಸ್ವಾಮಿ ಸೂರ್ಯ ಅಂತ ಹೇಳ್ತಾರೆ. ಆಗ ನಾನು ಮಾತಾಡ್ಬೋದಾ ಅಂತ ಕೇಳ್ತಾರೆ. ಮಾತಾಡಿ ಅಂತಾರೆ. ನಮ್ಮಪ್ಪನಿಗೆ ಇವ್ರ ಮನೆ ಕೆಲಸದವ್ರ ಥರ ಟ್ರೀಟ್ ಮಾಡ್ತಾಯಿದ್ರು, ತುಂಬ ಅವಮಾನ ಮಾಡ್ತಾಯಿದ್ರು. ನಾನೇ ಅಲ್ಲ ಸ್ವಾಮಿ, ಯಾವುದೇ ಒಂದು ಮಗ ಕೂಡ ಅದನ್ನು ನೋಡ್ಕೊಂಡು ಸಹಿಸ್ಕೊಂಡಿರೋದಿಲ್ಲ. ಪ್ರತಿಯೊಬ್ಬ ಮಗನೂ ಮಾತಾಡೇ ಮಾತಾಡ್ತಾರೆ. ನಮ್ಮಪ್ಪ ನಾವು ಚಿಕ್ಕವರಿರ್ಬೇಕಾದ್ರೆ ನಾವು ಎಷ್ಟೋ ದಿನ ನಮ್ಮಪ್ಪನ ಮುಖನೇ ನೋಡ್ತಾ ಇರಲಿಲ್ಲ. ನಾವು ಎದ್ದೇಳೋಕ್ಕೂ ಮುಂಚೆನೇ ಹೊರಟೋಗೋರು, ನಾವು ಮಲಗೋಕ್ಕೂ ಮಲಗಿದಾದ್ಮೇಲೆ ಬರೋರು. ತಿಂಗ್ಳಾನ್ಗಟ್ಟಲೆ ನಮ್ಮಪ್ಪನ ಮುಖನೇ ನಾನು ನೋಡ್ತಾ ಇರಲಿಲ್ಲ ಸ್ವಾಮಿ ಅಂತ ಕೂಡ ಹೇಳ್ತಾನೆ. ಆಗ ಮತ್ತೆ ವಾಸುದೇವ್ ಅವರು ನಾನು ಮಾತಾಡ್ಬೋದಾ ಸ್ವಾಮಿ ಅಂತ ಕೇಳ್ತಾರೆ. ಸರಿ ಮಾತಾಡಿ ಅಂದರೆ, ಇವನು ರೌಡಿ ಸ್ವಾಮಿ, ಜೈಲಿಗೆಲ್ಲ ಹೋಗಿ ಬಂದಿದ್ದಾನೆ, ತುಂಬ ರ್ಯಾಶಾಗಿ ನಡ್ಕೊತಾನೆ ಅಂದರೆ ನಿಮ್ಗೆ ಅದು ನನ್ನ ಬೇಡದೇ ಇರೋ ವಿಷಯ, ಪರ್ಸ್ನಲೆಲ್ಲ ಇದು ಮಾಡಬೇಡ್ರಿ. ಇವತ್ತು ನಿಮ್ಮ ನೀವು ಹೋಗ್ತೀ ನಿಮ್ಮ ನಿಮ್ಮ ಜ ಸೀಟಿಗೆ ಇನ್ನೊಬ್ಬರು ಬರ್ತಾರೆ, ಅವಾಗ ನಿಮಗೂ ಹೀಗೆ ಮಾಡಿದ್ರೆ ಏನು ಮಾಡ್ತೀರಾ ಅಂತ ಹೇಳಿ ಎಲ್ಲ ವಾದ ವಿವಾದಗಳನ್ನ ಆಲಿಸಿ ಜಡ್ಜವರು ರಂಗನಾಥ್ ಅವ್ರಿಗೇನೇ ಕೇಸ್ ಆಗೋ ಥರ ಮಾಡ್ತಾರೆ. ಅವ್ರಿಗೆ ಏನು ಇಷ್ಟು ದಿನ ತಡೆದಿದೆ ಪೆನ್ಷನ್ ದುಡ್ಡು, ಅಷ್ಟು ಪೆನ್ಷನ್ ದುಡ್ಡು ಬರಬೇಕು, ಹಾಗೆಯೇ ಕಾಂಪನ್ಸೇಷನ್ ಒಂದು ಒಂದು ಲಕ್ಷ ಕೊಡಬೇಕು ಅಂತ ಕೂಡ ಹೇಳ್ತಾರೆ. ಆಗ ವಾಸುದೇವ್ ಬಂದು ತುಂಬಾ ಇದಾಗ್ತಾನೆ. ಅಲ್ಲ ಸ್ವಾಮಿ ಅಂದರೆ ಎರಡು ಲಕ್ಷ ಕೊಡ್ತೀರಾ ನೀವು ಅಂತಾರೆ. ಇಲ್ಲ ಸ್ವಾಮಿ ಅಂತಾನೆ. ಆಗ ಒಂದು ಎರಡು ಒಂದು ಲಕ್ಷಕ್ಕೆ ಮಾತಾಗಿ ನಾನು ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ಕೇಸ್ ತೊಗೋತೀನಿ, ಹೊಸ ಕೇಸು ಅಂತೇಳಿ ಹೋಗ್ತಾರೆ. ಸೂರ್ಯ ಕುಣಿದಾಡ್ಬಿಡ್ತಾನೆ ಇದರಲ್ಲಿ ಖುಷಿಯಲ್ಲಿ, ಅಪ್ಪನಿಗೆ ಗೆಲುವು ಸಿಕ್ತು ಅಂತ, ನ್ಯಾಯಕ್ಕೆ ಗೆಲುವು ಸಿಕ್ತು ನನಗಲ್ಲ ಅಂತ ಹೇಳಿ ರಂಗನಾಥ್ ಅವರು ಟೀ ಕುಡಿಯೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹಾಗೆ ಮೀನಾ ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟು ಬರ್ತಾ ಇರ್ತಾಳೆ. ರೋಹಿಣಿ ಬಟ್ಟೆ ತೊಗೊಂಡು ಹೋಗ್ತಾ ಇದ್ದರೆ ಮೀನಾನೇ ಬಟ್ಟೆ ಒಗೀಲಿ ಅಂತ ಹೇಳ್ತಾರೆ. ಸೋಂಬೇರಿಯಾಗಿ ಬಿದ್ದಿದ್ದಾಳೆ ಅವಳು. ಒಂದು ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಊಟನ ಒಂದೇ ಟೈಮ್ ತಿಂದ್ಬಿಡ್ತಾಳೆ ಅಂತ ತುಂಬ ಹೀಯಾಳಿಸ್ತಾನೆ ಇರ್ತಾರೆ. ಆದರೆ ಮನೋಜನ ಬಟ್ಟೆ ಒಗೆಯಲ್ಲ ಅಂದಿದ್ದಕ್ಕೆ ನೀನು ನನ್ನ ಮಾತು ಕೇಳಬೇಕು, ಇವತ್ತು ನಿನ್ನ ಗಂಡ ಅಂತ ಇದೆಯಾ, ಅವನು ನಿನ್ನ ಗಂಡ ಆಗೋಕ್ಕೂ ಮುಂಚೆ ಅವ್ನು ನನ್ನ ಮಗ ಅಂತಾರೆ. ಆಗ ರೋಹಿಣಿ ನಾನು ನಿಮ್ಮ ಮಗನ ಬಟ್ಟೆ ಒಗಿತೀನಿ ಬಿಡಿ ಅಂದರೆ ಅದಕ್ಕೆ ದೊಡ್ಡೋರು ಅಂತ ಹೇಳೋದು, ದೊಡ್ಡ ಮನೆಯಿಂದ ಬಂದವ್ರಿಗೆ ಅಷ್ಟು ಬುದ್ಧಿ ಇರುತ್ತೆ ಅಂತ ಹೇಳಿ ಸೊಸೆನ ಮೇಲೆ ಇಟ್ಕೊತಾಳೆ. ಹಾಗೆ ಪಾರ್ಲರ್ಗೆ ಹೋಗು ಅಂತ ಹೇಳಿ ಕಳಿಸ್ತಾಳೆ. ಪಾರ್ಲರಿಂದ ಬಂದಿದ್ದ ರೋಹಿಣಿನ ಪ್ರಶ್ನೆ ಮಾಡಿ ನೀನು ಅಲ್ಲೇ ಇರಬೇಕು, ನನಗೆ ದುಡ್ಡು ಬೇಕು ಕಟ್ಟೋದಕ್ಕೆ ಅಂತ ಕೂಡ ಹೇಳ್ತಾಳೆ. ಹಾಗೆಯೇ ನಿಂಗೆ ಯಾರಾದರೂ ಕಲ್ಯಾಣಿ ಅನ್ನೋರು ಪರಿಚಯ ಇದ್ದಾರಾ ಅಂತ ಕೇಳಿದಾಗ ಶಾಕ್ ಕೂಡ ಹಾಕ್ತಾಳೆ ರೋಹಿಣಿ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ thank you.